ಇಲ್ಲಿ ಕ್ಯಾಮ್ರಾದ ಚೆನ್ನಾಗಿ ಬರ್ತದೆ ಅದಕ್ಕೆ.
ಸರ್ ಹೇಳಿ, ನಿಮ್ಮ ಹೆಸರು?
ಸರ್ ಮೋಹನ್ ಕುಮಾರ್ ಅಂತೇಳಿ, Hassanghatta, Doddaballapura taluk Hassanghatta.
ಯಾವ ಊರು? Hassanghatta. Sir ಯಾವಾಗೂ ಬೀಜದೋರಿ ಕಟ್ತೀರಾ?
ಸರ್ ಬೀಜದವ್ರು ಇದೆ, ನಮ್ಮ ತಾತನ ಕಾಲದಿಂದನೂ ಬೀಜದವ್ರೆ ಕಟ್ಟಿದ್ದೀವಿ, ಯಾವಾಗಿರುತ್ತೆ
ಯಾವಾಗೂ ಇರುತ್ತಾ? ಸರ್ ಇದು ಎಲ್ಲಿ ತೊಗೊಂಡಿದ್ದು?
ಸರ್. ಇದು ಕ್ಯಾಮೇನಹಳ್ಳಿ ಹತ್ರ, ಇದು ಕ್ಯಾಮೇನಹಳ್ಳಿ ಹತ್ರ ಅರಸಾಪುರ ಗೇಟಾಗಿಂದ ತಗೊಂಡಿದ್ದೀವಿ.
ಅರಸಾಪುರ.
ನಾವು ತಮ್ಮಂದಿದ್ದು, ನಾವು ತಮ್ಮಂದು ಅವಾಗ 4 ತಿಂಗಳಾಯಿತು.
ಹಾಂ ಹಾಂ, ಅರಸಾಪುರ ಯಾರು ಅವ್ರ ಹೆಸರು? ಅರಸಪ್ಪನಾ?
ದೇವರಾಜ್ ಅಂತೇಳಿ, ದೇವರಾಜ್.
ದೇವರಾಜು ಅಂತನಾ? ಹಾಂ ಹಾಂ. ಕೋಲಾಳದಿಂದ ಸ್ವಲ್ಪ ದೂರ, ಒಂದು 4-5 ಕಿಲೋಮೀಟ್ರು.
ಹಾಂ, ಮುಂದಕ್ಕೆ ಹೋಗ್ಬೇಕು ಸರ್. ಅವರು ಮೈಸೂರು ಕಡೆಯಿಂದ ತಂದಿದ್ರಂತೆ, ಅವ್ರ ಕಡೆಯಿಂದ ನಾವು ತಗೊಂಬಂದ್ವಿ ಸರ್.
ಹಾಂ ಹಾಂ, ಹೌದಾ? ಎಷ್ಟು ದಿನ ಆಯಿತು ತೊಗೊಂಡು?
3 ತಿಂಗಳಾಯ್ತು ತಗೊಂಬಂದು
ಹೌದಾ? ಹಾಂ ಹಾಂ. ಸರಿ, ಎಷ್ಟಲ್ಲಾಗಿದೆ?
ಸರ್. ಎರಡೆಲ್ಲಾಗಿದೆ
ಎರಡಲ್ಲಾಗಿದೆ. ಎಷ್ಟು ಹಸು ಮೇಲೆ ಬಿಟ್ಟಿರ್ತೀರಾ?
ಸರ್, ಒಂದು 7-8 ಹಸುಗಳ ಮೇಲೆ ಬಿಟ್ಟಿದ್ದೀವಿ.
ಅಷ್ಟೇ, ಸುಮ್ಮನೆ ಇರಬೇಕು ಇದೆ.
ಇದೆ ಸರ್. ಬರೋಲ್ಲ, ನಾಟಿ ಹಸುಗಳು ಕಮ್ಮಿ ಸರ್, ದೊಡ್ಡಬಳ್ಳಾಪುರ ತಾಲೂಕು ಕಮ್ಮಿ, ನಾವು ಸುತ್ತಮುತ್ತ ಹಳ್ಳಿ ಕಮ್ಮಿ.
ಹಾಂ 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 ಹಾಂ
ಈ ಸಾಸ್ಲ ಕಡೆ ಇದೆ, ನಮ್ಮ ಕಡೆ ಕಮ್ಮಿ.
ಹಾಂ, ಸಾಸ್ಲ ಕಡೆ ಇದ್ದಾವೆ. ಅಲ್ಲಿ ಸುಮಾರು ಒಂದು 10 ಹತ್ತಾದ್ರೂ ಬೀಜೋರು ಇರ್ತವೆ.
ಹಾಂ, ಅವೇ 10-15 ಓರಿ ಇದೆ ಸರ್, ಎಲ್ಲ ನೋಡ್ಕೊಂಬಂದಿದ್ದೀನಿ. ಆ ಕಡೆ ಇರೋ ಓರಿಗಳೆಲ್ಲ ನೋಡ್ಕೊಂಬಂದಿದ್ದೀನಿ
ಹಾಂ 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 ಹಾಂ. ಸರ್ ಕೈ ತಿಂಡಿ ಏನು ಕೊಡ್ತೀರಾ?
ಸರ್. ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು ಅಷ್ಟೇ ಸರ್
ಹಾಂ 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 ಹಾಂ. ಅಂದರೆ ಯಾವಾಗೂ ಇದ್ದೇ ಇರುತ್ತೆ, 365 ದಿನವೂ ಬೀಜದೋರಿ ಇರುತ್ತೆ.
ಇರುತ್ತೆ ಸರ್.
ಮೊಬೈಲ್ ನಂಬರ್ ಹೇಳಿ.
9972956307.
ಇಲ್ಲ, ನಿಮ್ಮ ಸುಮಾರು ವರ್ಷದಿಂದ ಮಾಡಿದ್ದೀನಿ, ಬೀಜದೋರಿ ಇರೋದು ನನಗೆ ಗೊತ್ತಿರಲಿಲ್ಲ.
ಸರ್ ಇದು ಸೆಂಟ್ರಾಗಿರುತ್ತೆ, ನೀವು ನಿಗಾ ಮಾಡಿಲ್ಲ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಯಾವಾಗ ದೊಡ್ಡ ಎತ್ತುಗಳು ಮಾತ್ರ ಇರೋವು.
ಏ ಅಲ್ಲಿಗೆ ಬರ್ತಾರೆ ನಡಿ
ಅಂದರೆ 3 ತಿಂಗಳಿಂದ ಒಂದು 5-6 ಹಸುಗೆ ಅಷ್ಟೇ ಬಿಟ್ಟಿರೋದು.
ಸರ್, ಅಷ್ಟೇ ಸರ್.
ಹಾಂ ಹಾಂ. ಅಂದರೆ ನೀವು ಒಂದು ವರ್ಷ ಪೂರ್ತಿ ಕಟ್ಟಿದ್ರು ಒಂದು 100 ಹಸು ಬಿಡ್ತೀರಾ ಅಷ್ಟೇ?
ಸರ್ ಇಲ್ಲ, ಅಷ್ಟು ಬರಲ್ಲ ಸರ್, ಅಷ್ಟು ಬರಲ್ಲ.
ಅಷ್ಟು ಬಿಡಲ್ಲ. ಹಾಂ ಹಾಂ ಹಾಂ
ನಾವೇ ನಮ್ಮ ಅಪ್ಪ ತಾತ ಅವ್ರು ಕಟ್ಟಿರೋಕ್ಕೆ ರಸ್ತೆ ಕಟ್ಟಬೇಕು ಅಂತ ಕಟ್ತೀವಿ ಅಷ್ಟೇ
ಹಾಂ ಹಾಂ ಹಾಂ. ಸೀಮೆ ಹಸುಗಳು ಎಷ್ಟಿದ್ದಾವೆ?
ಸರ್. ಸೀಮೆ ಹಸುಗಳು ಒಂದು 7-8 ಇದೆ, ವ್ಯಾಪಾರ ಮಾಡ್ತೀವಿ, ಮಾರೋದು ತರೋದು ಮಾಡ್ತೀವಿ.
ಹಾಂ. ಓ, ಇದು ವ್ಯಾಪಾರ ಮಾಡ್ತೀರಾ, ಅದು ಮಾಡ್ತೀರಾ?
ಇದು ಕಮ್ಮಿ, ಜಾತ್ರೆ ಟೈಮಾಗ ಮಾತ್ರ ಇವು ಮಾಡ್ತೀವಿ.
ಹಾಂ ಹಾಂ.
360 ದಿವಸನೂ ಸೀಮೆ ಹಸುಗಳು ವ್ಯಾಪಾರ ಮಾಡ್ತೀವಿ
ಹೌದಾ? ಹಾಂ ಹಾಂ. ಜಾಯಿಂಟ್ ಫ್ಯಾಮಿಲಿನಾ?
ಸರ್. ನಾನು ಒಬ್ಬನೇ, ನಮ್ಮ ಮಕ್ಕಳಿಬ್ಬರು ಇದ್ದಾರೆ, ಅಣ್ಣ ತಮ್ಮ 4 ಜನ ಎಲ್ಲ ಡಿವೈಡ್ ಆಗಿದ್ದೀವಿ, ಸಪ್ರೇಟ್ ಸಪ್ರೇಟ್
ಹಾಂ ಹಾಂ ಹಾಂ. ಡಿವೈಡ್ ಆಗಿದ್ದೀರಾ? ಹಾಂ ಹಾಂ.
ಎಂದೆ ಅವು ಕೊಡ್ಬೇಕಲ್ಲ.
ಸಾಸಲು ಹೋಬಳಿ ಎಷ್ಟು ದೂರ ಆಗುತ್ತೆ ನಿಮಗೆ? ಸಾಸಲು ಎಷ್ಟು ದೂರ ಆಗುತ್ತೆ?
ಸರ್. ಒಂದು 18 20 25 ಕಿಲೋಮೀಟರ್ ಆಗುತ್ತೆ ಸರ್.
ಹಾಂ ಹಾಂ. ಸರ್ ಅಲ್ಲಿ ಏನಂದ್ರೆ ಇನ್ನೊಂದು, ಅಲ್ಲೆಲ್ಲ ಮಟ್ಟಗಿರೋ ಹಸುಗಳು ಬರ್ತವೆ.
ದೊಡ್ಡಬಳ್ಳಾಪುರದಿಂದ 25 ಕಿಲೋಮೀಟರ್. ನಾಟಿ ಹಸುಗಳೆಲ್ಲ ಪಟ್ಟಣ
ಹಾಂ, ಅವು ಒಂಥರ ಡಿಫ್ರೆಂಟಾಗಿರ್ತವೆ ಅವು.
ಡಿಪೆಂಡ್.
ಇಲ್ಲ ಇಲ್ಲ, ಮಲೆನಾಡು ಗಿಡ ಅಲ್ಲ, ಚಿಕ್ಕ ವಾಲ್ ಚೆನ್ನಾಗಿ ಬರ್ತಾವೆ.
ಅಲ್ಲಲ್ಲ, ನಾಟಿ ಹಸುನೇ ಚಿಕ್ಕ ಸೈಜ್ ಬರಲ್ಲ, ಹಾಲು ಚೆನ್ನಾಗಿ ಬರಲ್ಲ.
ಆದರೆ ಆಯ್ತು ಸರ್, ಧನ್ಯವಾದಗಳು.